ಕಸ್ಟಮರ್ಗೆ ಯಾವ ತರ ಅನುಕೂಲ ಆಗುತ್ತೆ, ಅವ್ರ ಹತ್ರ ಏನ್ ಬಜೆಟ್ ಇದೆ ಆ ಬಜೆಟ್ ಮಾಡ್ಕೊಡ್ತೀನಿ ಸರ್.
ಹ್ಮ್ ಹ್ಮ್
ಕಸ್ಟಮರ್ ಕಾಲ್ ಮಾಡಿ ನನ್ನ ಹತ್ರ ಇಷ್ಟು ಅಮೌಂಟ್ ಐತೆ ಅಂತ ಹೇಳಿ ನಾನು ಅಷ್ಟೇ ಅಮೌಂಟ್ಗೆ ಏನಾಗುತ್ತೆ ನಾನು ಅವ್ರಿಗೆ ಎಕ್ಸ್ಪ್ಲೇನ್ಸ್ ಮಾಡಿ ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ತೀನಿ.
ಹಾ ಹಾ ಈಗ
ಈ ಮೆಸ್ ಹಾಕ್ಸೋದು ಏನಕ್ಕಪ್ಪ ಅಂದ್ರೆ ಪ್ರಾಣಿಗಳು ಯಾವ್ದು ಹೊರಗಡೆ ಬರಬಾರ್ದು ಅಂತ, ಕಾಡ್ ಪ್ರಾಣಿಗಳು ಇರ್ಬೋದು, ನಾಡ್ ಪ್ರಾಣಿಗಳು ಇರ್ಬೋದು, ಯಾವ್ದು ಒಳಗ್ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕಾಲ್ ಮಾಡ್ಲಿ, ಮಾಹಿತಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಕೆಲಸ ಓಕೆ ಆದ್ರೆ ನಮ್ ಬಜೆಟ್ಗೂ ಅವ್ರ ಬಜೆಟ್ಗೂ ಓಕೆ ಆದ್ರೆ ಹೋಗ್ತೀವಿ, ಅಳತೆ ಮಾಡ್ತೀವಿ, ಐದ್ ಸಾವಿರ ಅಂತ ಅಡ್ವಾನ್ಸ್ ತಕೊಳ್ತೀವಿ.
ಹ್ಮ್
ಕೆಲಸ ಫಸ್ಟ್ ಕಲ್ ಬಂದ್ಮೇಲೆ ಕಲ್ ಅಂಡ್ ಅಮೌಂಟ್ ಇಸ್ಕೊತೀವಿ, ತಂತಿ ಬಂದ್ಮೇಲೆ ತಂತಿ ಅಮೌಂಟ್ ಇಸ್ಕೊಡ್ತೀವಿ.
ಹಾ
ಕೆಲ್ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಫುಲ್ ಅಮೌಂಟ್ ಸೆಟ್ಲ್ಮೆಂಟ್ ಮಾಡ್ತೀವಿ. ನಾವು ಮಾಡುವಾಗ ಇದ್ ಮಾಡಿದ್ರೆ ಅದು ನಾವೇ ಇದ್ ಮಾಡ್ಕೊಡ್ತೀವಿ.
ಹ್ಮ್
ಬಟ್ ನಾವು ಕೆಲಸ ಮಾಡಿ ಒಂದ್ ಆರ್ ತಿಂಗಳು ಏಳ್ ತಿಂಗಳಾಗಿದ್ರೆ ರೀವರ್ಕ್ ಮಾಡ್ಕೊಡ್ತೀವಿ ಸರ್.
ಹ್ಮ್ ಹ್ಮ್ ರಿವರ್ಕ್.
ಉದ್ದೇಶ ಪೂರ್ವಕ ಮಾಡಿದ್ರೆ ಅದಕ್ಕೆ ಚಾರ್ಜ್ ಕೊಡ್ಬೇಕಾಗುತ್ತೆ, ಇಲ್ಲ ಅದು ಇದಾಗಿದ್ರೆ ನಾವೇ ಮಾಡ್ಕೊಡ್ತೀವಿ ಸರ್.
ಹ್ಮ್ ಹ್ಮ್ ನಿಮ್ಮ ಕ್ವಾಲಿಟಿಯಲ್ಲಿ ಏನಾದ್ರು ಏರ್ಪೇರ್ ಆಗಿದ್ರೆ ನೀವೇ ಮಾಡ್ಕೊಡ್ತೀರಾ?
ಹಾ ನಮ್ ನಾವೇ ಮಾಡ್ಕೊಡ್ತೀವಿ ಸರ್.
ಉದ್ದೇಶಪೂರ್ವಕವಾಗಿ ಯಾರಾದ್ರೂ ಮುರಿದಾಕಿದ್ರೆ ನಿಮ್ಗೆ ಚಾರ್ಜಸ್ ಎಲ್ಲರಿಗೂ ಗೊತ್ತೇ ಇರ್ತದೆ.
ಮಾಡ್ಕೊಡಿ ಸರ್.
ಪ್ರತಿಯೊಬ್ರು ಅಷ್ಟೇ ಜಮೀನ್ ತೆಗೆದಾಗ ಜಮೀನ್ಗೆ ಬೇಕಾಗಿರೋದು ಮೊದಲು ಮೊದಲು ಆದ್ಯತೆ ಕೊಡ್ಬೇಕಾಗಿರೋದು ಜಮೀನ್ನ ಪ್ರೊಟೆಕ್ಷನ್ ಯಾವ ರೀತಿ ಮಾಡ್ಕೊಬೇಕಂತಂದ್ರೆ, ಜಮೀನ ಪ್ರೊಟೆಕ್ಷನ್ ಮಾಡ್ಬೇಕಂತ ಹೇಳಿದ್ರೆ ನಾವು ನಾರ್ಮಲ್ ಆಗಿ ಗೆನ್ಮೆ ಕಟ್ಕೊಂಡ್ಬಿಟ್ರೆ ಸಾಲದು. ಸೊ ಅದಕ್ಕೆ ಬೇಕಾಗಿರೋದು ಮೈನು ಫೆನ್ಸಿಂಗ್. ಫೆನ್ಸಿಂಗ್ ವಿಚಾರಕ್ಕೆ ಬಂದಾಗ ನಾನಾ ರೀತಿಯಾದ ಫೆನ್ಸಿಂಗು ನಾನಾ ಏರಿಯಾಗಳಲ್ಲಿ ನಾನಾ ವಿಧವಾದ ಜನಗಳು ಮಾಡ್ತಾರೆ. ಸೊ ಅದೇ ಅದೇ ಇದರಲ್ಲಿ ಬಂದು ನಾನು ಒಂದು ಕಡೆ ಬಂದಿದ್ದೀನಿ. ಆ ಫೆನ್ಸಿಂಗು ಯಾ ಮಾಡೋರು ಎಲ್ಲಿರೋದು ಮತ್ತೆ ಯಾವ ಕಡೆ ಎಲ್ಲ ಮಾಡ್ತಾರೆ, ಯಾವ ಯಾವ ಫೆನ್ಸಿಂಗ್ ಮಾಡ್ತಾರೆ ಅಂತ ಇವಾಗ ಅವ್ರ ಹತ್ರ ತಿಳ್ಕೊಳ್ಳೋಣ. ನಾರ್ಮಲ್ ಆಗಿ ನಿಮ್ಗೆ ಗೊತ್ತಿರ್ತದೆ, ಈ ಫೆನ್ಸಿಂಗ್ ಎಲ್ಲ ಬಂದು ಪ್ರಾಣಿಗಳ ಹಾವಳಿ ಇರೋ ಕಡೆ ತುಂಬಾನೇ ಯೂಸ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಈಗ ಒಂದು ಬೆಳೆ ಹಾಕಿರ್ತೀರಿ, ಒಂದು ಹಸುನೋ ಮೇಕೆನೋ ದನ ಯಾವ್ದೋ ಒಂದು ಬಂದು ತೋಟದಲ್ಲಿ ಮೇದಿರ ಇರ್ಬೇಕಾದ್ರೆ ಇಂಥ ಫೆನ್ಸಿಂಗ್ ಯೂಸ್ ಆಗುತ್ತೆ. ಇನ್ನು ನಾರ್ಮಲ್ ಆಗಿ ನಾವು ಜನಗಳನ್ನ ಅವಾಯ್ಡ್ ಮಾಡೋದಕ್ಕೆ ಅಥವಾ ಒಂದು ಒಂದು ನಮ್ಮ ಸೇಫ್ಟಿಯಾಗಿ ಒಂದು ಯಾರೋ ಒಳಗಡೆ ಬರ್ತಿರಲ್ಲ ಅಂತ ಹೇಳಿ ನಾರ್ಮಲ್ ಆಗಿ ನಾವು ಮುಳ್ಳು ತಂತಿದು ಮಾಡ್ಕೊಂತೀರಿ. ಸೊ ಇನ್ನ ಅದನ್ನ ಬಿಟ್ಟು ಇನ್ನ ಹೈಯರ್ ಎಂಡ್ ಹೋಗ್ಬೇಕಂತ ಹೇಳಿದ್ರೆ ಇವಾಗ ಒಂದು ಸೈಟ್ ತಗೊಂಡಿರ್ತೀರಿ, ಸೈಟ್ಗಳಿಗೆಲ್ಲ ಬಂದು ನಾರ್ಮಲ್ ಆಗಿ ವಾಲ್ ಕಾಂಪೌಂಡ್ ಹಾಕೊಂಡ್ಬಿಟ್ರೆ ಇನ್ನೂ ಸೂಪರ್ ಆಗಿರ್ತದೆ. ಸೊ ಇದೆಲ್ಲ ಬಂದು ನಾನ್ ಮಾಡೋದಿಲ್ಲ, ಮಾಡೋರ ಹತ್ರ ಕರ್ಕೊಂಡು ಹೋಗ್ತಾ ಇದೀನಿ, ಬನ್ನಿ ಅವ್ರ ಹತ್ರ ಇನ್ನಷ್ಟು ಮಾಹಿತಿ ತಗೋಣ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಮತ್ತೆ ನೀವು ಎಲ್ಲಿ ಈ ವರ್ಕ್ ಎಲ್ಲ ಮಾಡಿಸ್ತಾ ಇದೀರಾ ಅಂತ ತಿಳ್ಕೊಬೋದಾ?
ಸರ್ ನಮಸ್ಕಾರ, ನಮ್ಮ ಹೆಸರು ಮುನಿಯಪ್ಪ ಅಂತ, ಮಂಡ್ಯ ಡಿಸ್ಟಿಕ್ ಮದ್ದೂರು ತಾಲೂಕು ಅರೆಕುದೊಡ್ಡಿ ಗ್ರಾಮ ಅಂತ.
ಹಾ ಹ್ಮ್
ಆಲ್ ಓವರ್ ಕರ್ನಾಟಕ ಎಲ್ಲೋದ್ರೂ ಮಾಡ್ಕೊಡ್ತೀವಿ sir.
ಹ್ಮ್ All over Karnataka.
All over Karnataka
ನಾವೆಲ್ಲ ಇಲ್ಲಿ ಬರೀ ನಿಮ್ಮ ಒಂದು ಎರಡ್ ಮೂರು ಡಿಸ್ಟಿಕ್ ಅಲ್ಲಿ ಮಾಡ್ಕೊಡ್ತೀರಾ ಅನ್ಕೊಂಡಿದ್ದೆ. ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಪರವಾಗಿಲ್ಲ.
ಇಲ್ಲ ಸರ್, ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಕರೆದ್ರು ಹೋಗಿ ಮಾಡ್ಕೊಡ್ತೀವಿ ಸರ್.
ಸರಿ ಸರ್, ಈಗ ನೀವು ಮಾಡುವಂತ ಕೆಲಸಗಳು ಯಾವ್ದ್ಯಾವ್ದು ಮಾಡ್ತೀರಾ? ಫೆನ್ಸಿಂಗ್ ಅಲ್ಲಿ ವಿಧ ವಿಧವಾಗಿ ಇರ್ತದಲ್ಲ, ನಾನು ನನಗೆ ತಿಳಿದಿರೋದು ಹೇಳಿದ್ದೀನಿ, ನೀವು ಹೇಳ್ಬಿಟ್ರಿ ಯಾವ ಕೆಲಸ ಮಾಡ್ತೀರಾ?
ಸರ್ ಕಸ್ಟಮರ್ಗೆ ಯಾವ ತರ ಅನುಕೂಲ ಆಗುತ್ತೆ, ಅವ್ರ ಹತ್ರ ಏನ್ ಬಜೆಟ್ ಇದೆ ಆ ಬಜೆಟ್ ಮಾಡ್ಕೊಡ್ತೀನಿ ಸರ್.
ಹ್ಮ್ ಹ್ಮ್
ಕಸ್ಟಮರ್ ಕಾಲ್ ಮಾಡಿ ನನ್ನ ಹತ್ರ ಇಷ್ಟು ಅಮೌಂಟ್ ಐತೆ ಅಂತ ಹೇಳಿ ನಾನು ಅಷ್ಟೇ ಅಮೌಂಟ್ಗೆ ಏನಾಗುತ್ತೆ ನಾನು ಅವ್ರಿಗೆ ಎಕ್ಸ್ಪ್ಲೇನ್ಸ್ ಮಾಡಿ ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀನಿ ಸರ್.
ಹಾ ಹಾ ಈಗ ಒಂದು ಒಂದು ರಫ್ ಆಗಿ ಒಂದು ಒಂದು ಇಷ್ಟು ಅಮೌಂಟ್ ಇದೆ ಮತ್ತೆ ಅಂತ ಹೇಳಿದ್ರೆ, ಸೊ ಎಷ್ಟು ಎಷ್ಟಕ್ಕಾಗುತ್ತೆ ಇದೆಲ್ಲ ಅಪ್ಡೇಟ್ ಮಾಡ್ತೀರಾ?
ಹೌದು ಸರ್, ಖಂಡಿತ ಸರ್. ಕಸ್ಟಮರ್ ಹತ್ರ ಏನ್ ಅಮೌಂಟ್ ಇರುತ್ತೆ ಆ ಅಮೌಂಟ್ಗೆ ನಾನು ಈ ತರ ಆಗುತ್ತೆ ಅಂತ ನಾನು ಅವ್ರಿಗೆ ಸಜೆಷನ್ ಕೊಟ್ಟು ಆ ಅತಿ ಕಡಿಮೆ ಬೆಲೆಯಲ್ಲೇ ಮಾಡ್ಕೊಡ್ತೀನಿ ಸರ್.
ಹ್ಮ್ ಸಜೆಷನ್ ಕೊಡ್ತೀರಾ? ಹ್ಮ್ ಖಂಡಿತ. ನೀವು ಇನ್ನ ಮಾಡೋ ಕೆಲಸಗಳು ಯಾವ್ದ್ಯಾವ್ದಿದೆ?
ಸರ್ ನೋಡಿ ಸರ್, ಇಲ್ಲಿ ಮಾಡಿದೀವಿ ಕೆಲಸನ, ಮುಳ್ತಂತಿ ಮಾಡ್ಕೊಡ್ತೀವಿ, ಮೆಸ್ ಮಾಡ್ಕೊಡ್ತೀವಿ, ವಾಲ್ ಕಾಂಪೌಂಡ್ ಮಾಡ್ಕೊಡ್ತೀವಿ.
ಹ್ಮ್ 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 ಹಾ ಹ್ಮ್
ನಿಮ್ಮ ಹತ್ರ ಯಾವ ತರ ಬಜೆಟ್ ಇದೆ, ಯಾವ ತರ ಇದೆ ಆ ತರ ಮಾಡ್ಕೊಡ್ತೀವಿ. ಮೆಸ್ ಅಲ್ಲೇ ನಾಲ್ಕು ತರ ಇದೆ ಸರ್.
ಇವಾಗ ಮುಳ್ಳು ಮುಳ್ತಂತಿ ಪ್ರಮುಖವಾಗಿ ಎಲ್ಲಿ ಬಳಕೆ ಮಾಡ್ತಾರಣ್ಣ?
ಸರ್ ಮುಳ್ತಂತಿ ಜನ ಅವಾಯ್ಡ್ ಮಾಡಕ್ ಹೋದ್ರೆ ಮುಳ್ತಂತಿ ಮಾಡಿದ್ರೆ ಸಾಕು.
ಹ್ಮ್
ಈ ಮೆಸ್ ಹಾಕ್ಸೋದ್ ಏನಕ್ಕಪ್ಪ ಅಂದ್ರೆ ಪ್ರಾಣಿಗಳು ಯಾವ್ದು ಹೊರಗಡೆ ಬರಬಾರ್ದು ಅಂತ, ಕಾಡ್ ಪ್ರಾಣಿಗಳು ಇರ್ಬೋದು, ನಾಡ್ ಪ್ರಾಣಿಗಳು ಇರ್ಬೋದು, ಯಾವ್ದು ಒಳಗ್ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇದ್ ಮಾಡ್ಕೊಡ್ತಾರೆ ಸರ್.
ಹ್ಮ್ ಹ್ಮ್ ಮತ್ತೆ ಅಣ್ಣ, ಈಗ ಒಂದು ಒಂದು ಹಣ್ಣಿನ ಬೆಳೆಗಳು ಹಾಕಿರ್ತಾರೆ, ಸೊ ಅದಕ್ಕೆ ಯಾವ್ದು ಸೂಕ್ತವಾಗಿರ್ತದೆ
ಹೌದು ಸರ್, ಅದಕ್ಕೆ ಮೆಸ್ ಬೆಟರು.
ಹಣ್ಣಿನ ಬೆಳೆಗಳಿಗೆ?
ಮೆಸ್ ಹಣ್ಣಿನ ಬೆಳೆಗೆ ಏನು ಇದಕ್ಕಾದ್ರೂ mess better sir.
Mess better.
ಹೌದು
ಓಕೆ, ಇನ್ನು ಬಾರ್ಬಿಡ್ ವೈರು ನಾರ್ಮಲ್ ಆಗಿ ತಂತಿ ಬೆಲೆ ಹಾಕ್ತಿರಲ್ಲ, ಸೊ ಇದು ಎಲ್ಲ ಬಂದು ಯಾವ ಇದಕ್ಕೆ ಸೂಕ್ತವಾಗಿರ್ತದೆ?
ಸರ್, ಅದು ಜನಗಳು ಯಾರು ಬರಬಾರ್ದು, ದನ ಕರ ಮಾಮೂಲಿ ಅವು ಬರಬಾರ್ದು ಅಂತ ಮೆಸ್ ಆದ್ರೆ ಇದು ಸರ್.
ಹಾ ಹ್ಮ್ ಹಾ ಹ್ಮ್ ಓಕೆ ಸರ್, ಈಗ ಇನ್ನೊಂದು ಹೇಳಿದ್ರೆ ವಾಲ್ ಕಾಂಪೌಂಡ್.
ಹೌದು
ವಾಲ್ ಕಾಂಪೌಂಡ್ ಎಲ್ಲ ಯಾವುದು ಚೆನ್ನಾಗಿ, ಯಾವ ಏರಿಯಾಗಳಲ್ಲಿ ಚೆನ್ನಾಗಿರ್ತದೆ ಮತ್ತೆ ಯಾವ ರೀತಿ ಅಂತ
ಸರ್, ವಾಲ್ ಕಾಂಪೌಂಡ್ ಸೈಟ್ಗಳು ಹಾಕಿದ್ರೆ ಉತ್ತಮ ಸರ್. ಅದು ಸೈಟ್ಗಳಿಗೆ ಈಗ ಒಳ್ಳೆ ಬೆಲೆ ಬಾಳೋ ಪ್ರಾಪರ್ಟಿಗೆ ಯೂಸ್ ಮಾಡಿದ್ರೆ ಅತ್ಯುತ್ತಮ ಬೆಲೆ.
ಸೈಟ್ಗಳು? ಹ್ಮ್ ಹಾ ಸೊ ಅಣ್ಣ, ಈಗ ನಾವು ನೀವ್ ಹೇಳಿದ್ರಿ, ಈಗ ನಾವ್ ಯಾವ್ದಾದ್ರು ಒಂದು ವರ್ಕ್ ಮಾಡಿರ್ತಾರೆ ಅನ್ಕೊಳ್ಳಿ, ಸೊ ಇಷ್ಟು ಒಂದು ಒಂದ್ ಸ್ವಲ್ಪ ಹತ್ರದಲ್ಲಿ ಹಾಕಿ ಇನ್ನಷ್ಟು ಸ್ಟ್ರೆಂತ್ ಆಗಿ ಕಟ್ಟಿರ್ತಾರೆ, ನಮ್ಗೆ ಈ ತರ ಮಾಡ್ಕೊಡಿ ಅಂತ ನಿಮ್ಗೆ ಏನಾದ್ರು ಇದು ಕೊಟ್ರೆ ನೀವು ಅದ್ರ ಪ್ರಕಾರ ಮಾಡ್ಕೊಡ್ತೀರಾ?
ಹೌದು ಸರ್, ಖಂಡಿತ ಮಾಡ್ಕೊಡ್ತೀನಿ ಸರ್. ನಾನು ಹೇಳ್ತಾ ಇರೋದು ನಮ್ಮ ರೈತರು ಯಾರೇ ಆಗ್ಲಿ ಸರ್, ಅವ್ರ ಹತ್ರ ಎಷ್ಟು ಬಜೆಟ್ ಇದೆ ಕಾಲ್ ಮಾಡ್ಲಿ ಸರ್, ಈ ತರ ಆಗುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ, ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀನಿ ನಾವು.
ಹ್ಮ್ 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 ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀರಾ.
ಹೌದು ಸರ್.
ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತ ಹೇಳಿದ್ರೆ ಸೊ ಒಂದು ಕಾಂಟ್ಯಾಕ್ಟ್ ನಂಬರ್ ಅಪ್ಡೇಟ್ ಮಾಡ್ತೀರಾ?
ಸರ್ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ ನೋಡಿ ಸರ್.
ಆ ಸ್ಕ್ರೀನ್ ಮೇಲೇನೂ ಹಾಕ್ತೀನಿ, ನೀವು ಒಂದ್ಸಲ ಕಾಂಟ್ಯಾಕ್ಟ್ ನಂಬರ್ ಅಪ್ಡೇಟ್ ಮಾಡಂಗಿದ್ರೆ ಮಾಡ್ಬೋದು ಖಂಡಿತ.
ಖಂಡಿತ sir.
Nine double eight six seven two three zero nine six.
ಮತ್ತೆ ಇನ್ನೊಂದ್ಸಲ ಹೇಳ್ಬೇಡಿ sir.
Nine double eight six seven two three zero nine six.
Sir, ಈಗ ಈಗ ಈ ವಿಡಿಯೋಗಳು ನೋಡಿದ್ಮೇಲೆ ಒಂದು ಸುಮಾರು ಜನ ನಿಮ್ಗೆ ಕಾಲ್ ಮಾಡ್ಬೋದು. ಈಗ ಮದ್ದೂರ್ ಕಡೆ ಅವರ, ಮಂಡ್ಯ ಕಡೆ ಅವರು, ಮೈಸೂರು ಕಡೆ ಅವರ, ನಿಮ್ ಸುತ್ತಮುತ್ತ ಇರೋರು ಯಾರಾದ್ರೂ ಕಾಲ್ ಮಾಡ್ಬೋದು. ಕಾಲ್ ಮಾಡಿದಾಗ ಸೊ ಅವರು ನೀವು ಮಾಹಿತಿ ಕೊಡೋದಕ್ಕೆ ಸಿದ್ಧವಾಗಿರ್ತೀರಾ?
ಸರ್ ಖಂಡಿತ ಸಿದ್ಧ ಸರ್.
ಹ್ಮ್
ಯಾರೇ ಕಾಲ್ ಮಾಡ್ಲಿ ಮಾಹಿತಿ ಕೊಡ್ತೀವಿ.
ಹ್ಮ್
ಇಲ್ಲ ಕೆಲಸ ಓಕೆ ಆದ್ರೆ ನಮ್ಮ ಬಜೆಟ್ಗೂ ಅವ್ರ ಬಜೆಟ್ಗೂ ಓಕೆ ಆದ್ರೆ ಹೋಗ್ತೀವಿ, ಅಳತೆ ಮಾಡ್ತೀವಿ, ಐದ್ ಸಾವಿರ ಅಂತ ಅಡ್ವಾನ್ಸ್ ತಕೊಳ್ತೀವಿ.
ಹ್ಮ್
ಕೆಲಸ ಫಸ್ಟ್ ಕಲ್ ಬಂದ್ಮೇಲೆ ಕಲ್ ಅಂಡ್ ಅಮೌಂಟ್ ಇಸ್ಕೊತೀವಿ, ತಂತಿ ಬಂದ್ಮೇಲೆ ತಂತಿ ಅಮೌಂಟ್ ಇಸ್ಕೊಡ್ತೀವಿ.
ಹಾ
ಕೆಲ್ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಫುಲ್ ಅಮೌಂಟ್ ಸೆಟ್ಲ್ಮೆಂಟ್ ಮಾಡಿಸ್ಕೊತೀವಿ ಸರ್.
ಫುಲ್ ಅಮೌಂಟ್ ಆಮೇಲೆ. ಈಗ ನಿಮ್ಮ ನಿಮ್ ನಾವು ಇಲ್ಲಿ ವಿಡಿಯೋದಲ್ಲಿ ಹೇಳಿರ್ಬೋದು ನಿಮ್ಗೆ. ಆಮೇಲೆ ಅಕಸ್ಮಾತ್ ಯಾರಾದ್ರೂ ಬರ್ತಾರೆ, ಸರ್ ನಾವು ನಿಮ್ಮ ಕೆಲಸ ನೋಡ್ಬೇಕು, ನೋಡ್ಬಿಟ್ಟು ಅದಾದ್ಮೇಲೆ ನಿಮ್ಗೆ ಕೆಲಸ ನಾವು ಒಪ್ಸ್ತೀರಿ ಅಂತ ಹೇಳಿದ್ರೆ, ಸೊ ಅವ್ರನ್ನೇನಾದ್ರು ಬಂದ್ರೆ ನೀವು ಏನಾದ್ರು ತೋರಿಸ್ತೀರಾ?
ಸರ್ ಖಂಡಿತ ಕರ್ಕೋಗಿ ನಮ್ ಕೆಲಸಗಳು ತೋರಿಸ್ತೀವಿ.
ಹ್ಮ್
ಇಲ್ಲಾಂದ್ರೆ ವಿಡಿಯೋ ಕಾಲ್ ಮಾಡ್ಲಿ, ನಾವೇ ಹೇಳ್ತೀವಿ.
ಹ್ಮ್
ವಿಡಿಯೋ ಕಾಲಲ್ಲಿ ನಾವು ಕೆಲಸ ಮಾಡ್ತಾ ಇರೋದು ತೋರಿಸ್ತೀವಿ ಸರ್.
ಹಾ
ನಾವೆಲ್ಲೋ ನಿಂತ್ಕೊಂಡು ಕೆಲಸ ಮಾಡಿ ಅಂತ ಲೇಬರ್ ಹತ್ರ ಬಿಡಲ್ಲ ಸರ್. ಖಂಡಿತ ನಾವೇ ಹೋಗಿ ಲೇಬರ್ ಜೊತೆ ನಿಂತ್ಕೊಂಡು ಖುದ್ದ ಕೆಲಸ ಮಾಡ್ತೀವಿ ಸರ್. ನಾವು
ಓಕೆ ಸರ್, ಈಗ ಒಂದು ವಾಟ್ಸಪ್ ಅಲ್ಲಿ ಒಂದು ಇದ್ ಮಾಡ್ತಾರೆ, ಒಂದು ಮೆಸೇಜ್ ಮಾಡ್ತಾರೆ ಅನ್ಕೊಳ್ಳಿ, ಅವ್ರಿಗೆ ಇವಾಗ ನೀವು ಏನೇನ್ ಕೆಲಸ ಮಾಡಿದ್ರೆ, ಯಾವ ತರ ಇದೆ, ಎಷ್ಟು ನೀಟ್ನೆಸ್ ಯಾವ ತರ ಇದೆ ಅಂತ ಕೇಳಿದಾಗ ಒಂದೊಂದು ವಿಡಿಯೋಗಳು ಏನಾದ್ರು ಕಳಿಸ್ಕೊಡ್ತೀರಾ ನೀವು?
ಕಳ್ಸ್ಕೊಡ್ತೀವಿ ಸರ್, ಖಂಡಿತವಾಗಿ ಕಳ್ಸ್ಕೊಡ್ತೀವಿ.
ಹಾ ಹ್ಮ್
ಬೇಕಾದ್ರೆ ನಾವು ಕೆಲಸ ಮಾಡ್ತಾ ಇರೋ ವಿಡಿಯೋ ಕಾಲ್ ಕೂಡ ಮಾಡಿ ಕೆಲಸ ನೋಡ್ಲಿ.
ಹ್ಮ್
ನಾವೆಲ್ಲೋ ಕುಂತ್ಕೊಂಡು ಇದ್ ಮಾಡಲ್ಲ ಸರ್.
ಹ್ಮ್
ಲೇಬರ್ ಎಲ್ಲಿರ್ತಾರೆ ನಾವ್ ಅಲ್ಲಿರ್ತೀವಿ ಸರ್.
ಹ್ಮ್
ನಿಂತು ಕೆಲಸ ಮಾಡ್ಕೊಡ್ತೀವಿ. ಏನೇ ಪ್ರಾಬ್ಲಮ್ ಆದ್ರೂ ಅಲ್ಲೇ, ಏನೇ ವರ್ಕು ಡ್ಯಾಮೇಜ್ ಆದ್ರೂ ಪ್ರತಿಯೊಂದು ಅಲ್ಲೇ ಅದನ್ನ ಕ್ಲಿಯರ್ ಮಾಡ್ತೀವಿ ಸರ್.
ಈಗ ನೀವೊಂದು ಕೆಲಸ ಮಾಡ್ಸಿರ್ತೀರಾ, ಈಗೆಲ್ಲ ಕೆಲಸ ಮಾಡ್ಸಿದಾದ್ಮೇಲೆ ಅಥವಾ ಒಂದು ಕಲ್ಲು ಏನೋ ಹೋಗಿರ್ತದೆ ಅಥವಾ ಏನಾದ್ರೂ ಒಂದು ತೊಂದರೆ ಬಂದಿರ್ತದೆ, ಅದು ಡ್ಯಾಮೇಜಸ್ ಬಂದು ನೀವು ಮಾಡೋವಾಗ ಆದ್ರೆ ಏನ್ ಮಾಡ್ತೀರಾ, ಮತ್ತೆ ಮಾಡಿದೆಲ್ಲ ಮುಗ್ಸಿದ್ಮೇಲೆ ಏನ್ ಮಾಡ್ತೀರಾ?
ಹೌದು ಸರ್ ಅದು ನಾ ನಾವು ಮಾಡುವಾಗ ಇದ್ ಮಾಡಿದ್ರೆ ಅದು ನಾವೇ ಇದ್ ಮಾಡ್ಕೊಡ್ತೀವಿ.
ಹ್ಮ್
ಬಟ್ ನಾವು ಕೆಲಸ ಮಾಡಿ ಒಂದ್ ಆರ್ ತಿಂಗಳು ಏಳು ತಿಂಗಳಾಗಿದ್ರೆ ರೀವರ್ಕ್ ಮಾಡ್ಕೊಡ್ತೀವಿ ಸರ್.
ಹ್ಮ್ ಹ್ಮ್ ರೀವರ್ಕ್.
ಉದ್ದೇಶ ಪೂರ್ವಕ ಮಾಡಿದ್ರೆ ಅದಕ್ಕೆ ಚಾರ್ಜ್ ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಇಲ್ಲ ಅದು ಇದಾಗಿದ್ರೆ ನಾವೇ ಮಾಡ್ಕೊಡ್ತೀವಿ ಸರ್.
ನಿಮ್ಮ ಕ್ವಾಲಿಟಿಯಲ್ಲಿ ಏನಾದ್ರು ಏರ್ಪೇರ್ ಆಗಿದ್ರೆ ನೀವೇ ಮಾಡ್ಕೊಡ್ತೀರಾ?
ಹಾ ನಮ್ ನಾವೇ ಮಾಡ್ಕೊಡ್ತೀವಿ ಸರ್.
ಉದ್ದೇಶಪೂರ್ವಕವಾಗಿ ಯಾರಾದ್ರೂ ಮುರಿದಾಕಿದ್ರೆ ನಿಮ್ಗೆ ಚಾರ್ಜಸ್ ಇರ್ತದೆ.
ಮಾಡ್ಕೊಡಿ ಚ ಹೌದು ಸರ್. ಉದ್ದೇಶ
ಬಟ್ ಏನಂದ್ರೆ ಸರ್, ಈಗ ಒಂದು ನಾವು ಒಂದು ವಸ್ತು ಒಂದು ತಗೊಳೋದ, ಒಂದು ಟಿವಿ ತಗೊಳ್ತೀವಿ, ಒಂದು ಯಾವ್ದಾದ್ರು ಒಂದು ತಗೊಂಡಾಗ ಫಸ್ಟ್ ನಾವು ಯೋಚನೆ ಮಾಡೋದು ಸರ್ವಿಸ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಆ ಸರ್ವಿಸ್ ಯಾವ ರೀತಿ ಕೊಡ್ತೀರಾ ನೀವು?
ಸರ್ ಸರ್ ಮೂವತ್ತು ವರ್ಷ ಗ್ಯಾರಂಟಿ ಸರ್.
ಹ್ಮ್
ಮೂವತ್ತು ವರ್ಷ ಸರ್ವಿಸ್ ಕಂಪ್ನಿವನ್ನೇ ಕೊಟ್ಟವನೇ ಸರ್.
ಹಾ
ಕಂಪ್ನಿನೇ ಮೂವತ್ತು ವರ್ಷ ಕೊಟ್ಟಿದೆ. ನಮ್ ಕೆಲ್ಸದ ಮೇಲೆ ನಮ್ ಗ್ಯಾರಂಟಿ ಇರೋದಕ್ಕೆ ಇನ್ನ ಐದು ವರ್ಷ ಎಕ್ಸ್ಟ್ರಾ ಕೊಡ್ತೀನಿ ಸರ್. ಮೂವತ್ತೈದು ವರ್ಷ ಗ್ಯಾರಂಟಿ ಕೊಡ್ತೀನಿ ಸರ್.
ಗ್ಯಾರಂಟಿ ಕೊಡ್ತೀರಾ.
ಹೌದು ಸರ್.
ಸೊ ಈಗ ನೀವು ಮೆಟೀರಿಯಲ್ಗಳ ಬಗ್ಗೆ ಹೇಳಿದ್ರೆ, ಸೊ ಇದನ್ನ ಬಂದು ಖುದ್ದಾಗಿ ಅವರು ಬೇಕಂತಾನೆ ಮಾಡಿದ್ರೆ ಅದಕ್ಕೆ ಜವಾಬ್ದಾರಿ ಇಲ್ಲ.
ಹೌದಿಲ್ಲ ಸರ್.
ನಿಮ್ ನಿಮ್ ಕಡೆಯಿಂದ ವರ್ಕಲ್ಲಿ ಡಿಫ ಡಿಫೆಕ್ಟ್ ಇದ್ರೆ ನೀವು ಖಂಡಿತ ಮಾಡ್ಕೊಡ್ತೀರಿ.
ಹಾ ಅಲ್ಲೇ ರಿಜೆಕ್ಟ್ ಮಾಡ್ತೀನಿ ಸರ್. ನಮ್ ಕಡೆಯಿಂದ ಒಂದು ಕಲ್ ರಿಜೆಕ್ಟ್ ಆದ್ರೆ ನಾನು ಅಲ್ಲೇ ಕಲ್ನ ರಿಜೆಕ್ಟ್ ಮಾಡ್ತೀನಿ.
ಸೊ ನೀವು ಈಗ ಸರ್, ಈಗ ಪ್ರತಿಯೊಬ್ರು ಅಷ್ಟೇ, ನಾನು ಕೇಳಿರೋ ಪ್ರಕಾರ ಎಲ್ಲ ಒಂದೇ ಕಂಪ್ನಿ ಮೇಲೆ ಡಿಪೆಂಡ್ ಆಗಲ್ಲ. ಇವಾಗ ಒಂದು ಟಿವಿ ತಗೊಂಡ್ರೆ, ಒಂದು ಬೈಕ್ ತಗೊಂಡ್ರೆ ಒಂದು ಡಿಫ್ರೆಂಟ್ ಡಿಫ್ರೆಂಟ್, ನನ್ಗೆ ಬಜಾಜ್ ಬೇಕು ಅಂತಾನೆ, ಒಬ್ಬನ ಹೀರೋ ಹೊಂಡಾ ಬೇಕು ಅಂತಾನೆ, ಒಬ್ಬನ ಇನ್ನೊಂದ್ ಬೇಕು ಅಂತ ಹೇಳಿದ್ರೆ, ಸೊ ಈ ವಿಧದಲ್ಲಿ ಬಂದಾಗ ಈ ಕ್ವಾಲಿಟಿಗಳ ಮೇಲೆ ಎಷ್ಟು ವಿಧವಾದ ಕಂಪ್ನಿಗಳು ನೀವು ಪ್ರಾಡಕ್ಟ್ಸ್ ನ ಬಳಕೆ ಮಾಡ್ತೀರಾ?
ಹೌದು ಸರ್. ಸರ್ ಕಸ್ಟಮರ್ಗೆ ನಾವ್ ಹೇಳ್ತೀವಿ ಈ ಈ ಕಂಪ್ನಿ ಈ ರೇಟ್ ಆಗುತ್ತೆ, ಈ ಕಂಪ್ನಿ ಈ ರೇಟ್ ಆಗುತ್ತೆ.
ಹ್ಮ್
ಕಸ್ಟಮರ್ ಯಾವ ರೇಟ್ಗೆ ಓಕೆ ಮಾಡ್ತಾರೋ ಅವ್ರಿಗೆ ಆ ಕಂಪ್ನಿ ಹಾಕೊಡ್ತೀವಿ ಸರ್. ಆ ಕಂಪ್ನಿ ಮೆಟೀರಿಯಲ್ ಹಾಕೊಡ್ತೀನಿ ಸರ್.
ಓಕೆ, ಯಾವ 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 ಕಂಪ್ನಿ ಇದು ಇದು ಮಾಡ್ತೀರಾ ನೀವು?
ಸರ್ ಟಾಟಾ ಇದೆ, ಡುಯೋ ಸ್ಟ್ರಾಂಗ್ ಇದೆ, ಸುಪ್ರೀಂ ಇದೆ, ನಂದಿ ಇದೆ, ಮೈಕಾನ್ ಇದೆ, ಬೇಜಾನ್ ಇದೆ ಸರ್.
ಹ್ಮ್
ಇನ್ನ ಹಲವಾರು ಕಂಪ್ನಿಗಳಿವೆ.
ಹ್ಮ್
ಕಸ್ಟಮರ್ ಯಾವ ಕಂಪ್ನಿದ ಹಾಕೊಡು ಅಂತೀರಿ ಆ ಕಂಪ್ನಿ ಕಂ ಕಸ್ಟಮರ್ ಹತ್ರ ಯಾವ ತರ ಬಜೆಟ್ ಇದೆ ಆ ತರ ಆ ಬಜೆಟ್ ಅಲ್ಲಿ ಕಸ್ಟಮರ್ಗೆ ಹೇಳ್ಬಿಟ್ಟು ನಾನು ಆ ಬಜೆಟ್ ಮೇಲೆ ಆ ಕಂಪ್ನಿ ಹಾಕೊಡ್ತೀನಿ ಸರ್.
ಓಕೆ ಸರ್, ಇಷ್ಟೆಲ್ಲ ಒಂದು ಮಾಹಿತಿ ಕೊಟ್ಟಿದ್ದೀರಾ. ಸ್ನೇಹಿತರೆ, ನೀವು ಗಮನಿಸಿದ್ರಲ್ವಾ ನೀವು ಇಷ್ಟೆಲ್ಲ ಒಂದು ಫೆನ್ಸಿಂಗ್ ಬಗ್ಗೆ? ಯಾಕಂತ ಹೇಳಿದ್ರೆ ಸುಮಾರು ಜನ ಎಲ್ಲಾ ಕ ಎಲ್ಲಾ ಕಡೆನೂ ನಿಮ್ಗೆ ಗೊತ್ತೇ ಇರ್ತದೆ, ಎಲ್ಲಾ ಕಡೆನೂ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ನಿಮ್ಗೆ ಹತ್ತಿರವಾಗಿರೋರಾಗ್ಲಿ ಅಥವಾ ನಿಮ್ಮ ಸುತ್ತಮುತ್ತ ಎಲ್ಲಾದ್ರೂ ಕೆಲಸ ನಡೆದಿರೋ ಕಡೆ ಹೋಗಿ ನೀವು ಆರಾಮಾಗಿ ಇಂಥ ಇಂಥವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಿಮ್ಗೆ ಆ ಪಕ್ಕದಲ್ಲೂ ಇದ್ದಂಗೆ ಇರ್ತದೆ, ಮತ್ತೆ ಅವ್ರ ವರ್ಕ್ ನೋಡ್ದಂಗೂ ಇರ್ತದೆ, ಮತ್ತೆ ಕೆಲಸನೂ ಅಷ್ಟೇ ನೀಟಾಗಿ ಮಾಡಿಸ್ಕೊಬೋದು, ಮತ್ತೆ ರೀ ರೀವರ್ಕು ಅಥವಾ ರಿಪೇರಿ ಕೆಲಸಗಳಾಗ್ಲಿ ಇತ್ ಇದೆಲ್ಲ ಬಂದು ನೀಟಾಗಿ ಮಾಡಿಸ್ಕೊಬೋದು. ಇವರು ಹತ್ರದಲ್ಲೇ ಅಂತಲ್ಲ, ಟೋಟಲ್ ಕರ್ನಾಟಕದಲ್ಲಿ ಎಲ್ಲಾದ್ರೂ ಆಗ್ಲಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಖಂಡಿತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ಬಜೆಟ್ ನ ನೀವು ಎಕ್ಸ್ಪ್ಲೈನ್ ಮಾಡಿದ್ರೆ ಅವರು ಅದಕ್ಕೆ ಬೇಕಾಗಿರೋ ತರ ಫೆನ್ಸಿಂಗ್ ನ ಅವರೇ ಚೂಸ್ ಮಾಡಿ ನಿಮ್ಗೆ ರೆಫರ್ ಮಾಡ್ತಾರೆ. ನಿಮ್ಗೆ ಓಕೆ ಅನ್ಸಿದ್ರೆ ಖಂಡಿತ ಇದನ್ನ ಮಾಡಿಸ್ಕೋಬಹುದು. ಅಣ್ಣ, ಇಷ್ಟೆಲ್ಲ ಮಾಹಿತಿ ನಮ್ಮ ಚಾನಲ್ಗೆ ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ದಯವಿಟ್ಟು ನಿಮ್ಮ ನಂಬರ್ಸ್ನ ಅಪ್ಡೇಟ್ ಮಾಡಿರ್ತೀನಿ, ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಮಾಹಿತಿ ಕೊಡಿ. ಜೊತೆಗೆ ನಿಮ್ಗೆ ಏನಾದ್ರೂ ಓಕೆ ಅನ್ಸಿದ್ರೆ ಎಲ್ಲ ನಿಮ್ಗೆ ಅಡ್ಜಸ್ಟ್ ಆಯ್ತು ಅಂದ್ರೆ ನಿಮ್ಗೆ ವರ್ಕ್ ಮಾಡ್ಕೊಡಿ ಅಣ್ಣ.
ಖಂಡಿತ ಸರ್, ಯಾರೇ ಫೋನ್ ಮಾಡಿದ್ರು ಮಾಹಿತಿ ಕೊಡ್ತೀವಿ ಸರ್.
ಓಕೆ ಅಣ್ಣ, ತುಂಬಾ ಧನ್ಯವಾದಗಳು ಅಣ್ಣ.
ಖಂಡಿತ. ಹಾಂ, ಧನ್ಯವಾದಗಳು.